ಎಲ್ರಿಗೂ ನಮಸ್ಕಾರ, ನಾನು Jayanthi Malnad. ಸೊ ನಾನಿವತ್ತು ಬಾಳೆ ದಿಂಡಿನ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಸೊ ಇದನ್ನು ನೀಟಾಗಿ ಕಟ್ ಮಾಡಿಸ್ತೀನಿ. ಸೊ ಇದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡುವಾಗ ನಮಗೆ ಸ್ವಲ್ಪ ಎಳೆ ಎಳೆ ಆಗಿದ್ದು ಅಂಟು ಥರ ಸಿಗುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ತಕ್ಕೋಬೇಕು. ತೆಗೆದುಬಿಟ್ಟು ನಾವು ನೀಟಾಗಿ ಹೆಚ್ಕೊಳ್ಬೇಕಾಗುತ್ತೆ. ಸೊ ನಾವು ಈ ಥರ ಚಟ್ನಿ ಮಾಡೋದ್ರಿಂದ ತುಂಬಾ ಟೇಸ್ಟಾಗಿರುತ್ತೆ. ಯಾವುದು ಹಾಕಿ ಮಾಡಿದ್ದೀವಿ ಅಂತಲೇ ಗೊತ್ತಾಗಲ್ಲ. ನಾವು ಇದನ್ನು ಹಸಿ ಪಲ್ಯ ಏನಾದರೂ ಮಾಡಿದಾಗ ಅದು ಅಷ್ಟೊಂದು ಚೆನ್ನಾಗಿರಲ್ಲ, ಅಥವಾ ಹಾಗೆ ಸಿಗ್ತಾ ಇರುತ್ತೆ. ಸೊ ಹಾಗಾಗಿ ನೀವು ಈ ಥರ ಚಟ್ನಿ ಮಾಡಿ ಕೊಡಿ, ಎಷ್ಟು ಚೆನ್ನಾಗಿರುತ್ತೆ ಅಂತ ಯಾರಿಗೂ ಕೂಡ ಗೊತ್ತಾಗಲ್ಲ ಇದು ಏನು ಚಟ್ನಿ ಅಂತ. ಸೊ ಇದನ್ನು ನಾನು ಒಂದು ಕುಕ್ಕರಿಗೆ ಹಾಕಿ ಒಂದು ವಿಸಲನ್ನು ತೊಗೊಳ್ತೀನಿ ಈಗ. ಸೊ ಅದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ಈ ನೀರು ಕೂಡ ನಾನು ವೇಸ್ಟ್ ಮಾಡಲ್ಲ. ಸೊ ನಾನು ಚಟ್ನಿ ಮಾಡುವಾಗ ಗ್ರೈಂಡರಿಗೆ ಇದನ್ನು ಹಾಕ್ಕೊಳ್ತೀನಿ. ಗ್ರೈಂಡ್ ಮಾಡುವಾಗ ಇದನ್ನು ಹಾಕ್ಕೊಂಡು ಯೂಸ್ ಮಾಡ್ಕೊಳ್ತೀನಿ. ಸೊ ಯಾವುದು ಕೂಡ ಇಲ್ಲಿ ವೇಸ್ಟ್ ಆಗಲ್ಲ. ಸೊ ಇವಾಗ ಒಂದು ವಿಸಲ್ ಬರಲಿಕ್ಕೆ ಬಿಡ್ತೀನಿ. ಇವಾಗ ನಾನು ಒಂದು ಜಾರಿಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತೀನಿ. ಅದಾದಮೇಲೆ ಐದರಿಂದ ಆರು ಮೆಣಸನ್ನು ತೊಗೊಂಡಿದ್ದೀನಿ, ಒಣಮೆಣಸು. ಸೊ ನೀವು ಕಡಿಮೆ ಬೇಕಾದರೂ ಹಾಕ್ಕೋಬೋದು. ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿದ್ದಾಗ ತುಂಬ ಟೇಸ್ಟಾಗಿ ಬರುತ್ತೆ. ಆಮೇಲೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು. ಇದಕ್ಕೆ ಇನ್ನೇನು ಆ್ಯಡ್ ಮಾಡಬೇಕಾಗಿದ್ದಿಲ್ಲ, ಇನ್ನು ಏನು ಆ್ಯಡ್ ಮಾಡೋದು ಬೇಡ. ಇಷ್ಟೇ ಹಾಕಿದಾಗ ನಿಮಗೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಏನನ್ನೂ ಮಿಕ್ಸ್ ಮಾಡೋದಿಲ್ಲ. ಸೊ ಈರುಳ್ಳಿ ಬೆಳ್ಳುಳ್ಳಿ ಕೂಡ ಇದಕ್ಕೆ ಹಾಕಿಲ್ಲ. ಹಾಗೇ ಮಾಡಿ ನೀವು ತುಂಬಾ ಟೇಸ್ಟ್ ಬರುತ್ತೆ. ಸೊ ಇವಾಗ ಬೆಂದಿದೆ, ತಣ್ಣ ಕೂಡ ಆಗಿದೆ ಆಲ್ಮೋಸ್ಟು. ಸೊ ಇದನ್ನು ನಾನಿವಾಗ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡೋದಕ್ಕೆ ಆಲೂಗೆಡ್ಡೆ ಪೀಸ್ ಥರನೇ ಇದೆ. ಇದು ತುಂಬಾ ಚೆನ್ನಾಗಿರುತ್ತೆ. ನಾವು ಈ ಥರ ರುಬ್ಬೋದ್ರಿಂದ ನಾವು ಏನು ಹಾಕಿ ಇದು ರುಬ್ಬಿದ್ದೀವಿ ಅಂತ ನಾವು ಹೇಳಲಿಲ್ಲ ಅಂದರೆ ಯಾರಿಗೂ ಗೊತ್ತಾಗಲ್ಲ ಬಹುಶಃ ಅನಿಸುತ್ತೆ. ಆ ಥರ ಟೇಸ್ಟ್ ಇರುತ್ತೆ. ಬಟ್ ಹುಳಿ ಉಪ್ಪು ಖಾರನ ನೀವು ಕರೆಕ್ಟಾಗಿ ಹಾಕಬೇಕಾಗತ್ತೆ. ಸೊ ಹಾಗೆ ಹಾಕಿದಾಗ ಇದು ಯಾವುದರಿಂದ ಮಾಡಿರೋದಂತಲೇ ಗೊತ್ತಾಗಲ್ಲ. ಆರೋಗ್ಯ ಕೂಡ ತುಂಬ ಒಳ್ಳೆಯದಾಗಿರೋದ್ರಿಂದ ನಾವು ಇದನ್ನು ಈ ಥರ ಮಾಡೋದು ತುಂಬ ಒಳ್ಳೆಯದು. ಇದನ್ನು ನೀವು ದೋಸೆ ಜೊತೆ, ಇಡ್ಲಿ ಜೊತೆ, ಮತ್ತು ಚಪಾತಿ ಜೊತೆ, ಇಲ್ಲ ನೀವು ಬಿಸಿ ಬಿಸಿ ರೈಸ್ ಜೊತೆ ಆದ್ರೂ ಇದನ್ನು ತಿಂದರೆ ನಿಮಗೆ ತುಂಬಾ ಟೇಸ್ಟಾಗಿರುತ್ತೆ. ಸೊ ನಾನು ಯಾವಾಗಲೂ ಇದೇ ಥರನೇ ಮಾಡೋದು, ಹೆಲ್ತಿಗೆ ಕೂಡ ಒಳ್ಳೆಯದ್ರಿಂದ. ನೋಡಿ ಈಗ ರುಬ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಚಟ್ನಿ ಅಂತ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ನಾನು ಇದಕ್ಕೆ ಇನ್ನೇನು ಆ್ಯಡ್ ಮಾಡಿಲ್ಲ. ನೀವು ಇಷ್ಟೇ ಸಿಂಪಲ್ಲಾಗಿ ಮಾಡಿ ನೋಡಿ, ಎಷ್ಟು ಟೇಸ್ಟಾಗಿರುತ್ತೆ. ಇದನ್ನು ನಾವು ಈ ಥರನೂ ಮಾಡಿ ತಿನ್ಬೋದಾ ಅನ್ನೋ ಥರ ಬಂದಿದೆ ಚಟ್ನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ನಿಮಗೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಬೇಕಾದರೂ ನೀರು ಹಾಕ್ಬೋದು. ನಾನು ಗಟ್ಟಿಯಾಗಿ ರುಬ್ಬಿದ್ದೀನಿ, ಇದು ಟೇಸ್ಟಾಗಿರುತ್ತೆ ಅಂತ. ಸೊ ಇದನ್ನು ನೀವು ಮುದ್ದೆ ಜೊತೆ ಬೇಕಾದರೂ ನೀವು ತಿನ್ಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರೋದ್ರಿಂದ ನಮ್ಮ ಮಗ ತಿನ್ನೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಈ ಥರ ಮಾಡೋದಕ್ಕೆ ಶುರು ಮಾಡಿದೆ. ಆಮೇಲೆ ಅವನಿಗೆ ಏನು ಚಟ್ನಿ ಅಂತಲೇ ಗೊತ್ತಿಲ್ಲ, ಕಾಯಿ ಚಟ್ನಿ ಅಂದ್ಕೊಂಡು ಇದನ್ನೇ ತಿಂತಾನೆ. ಸೊ ಆ ಥರ ಚೆನ್ನಾಗಿರುತ್ತೆ. ನೀವು ಉಪ್ಪು ಖಾರ ಮಾತ್ರ ಕರೆಕ್ಟಾಗಿ ಹಾಕ್ಕೊಳ್ಳಿ. Thank you so much.